उसके दीवाना बना, उसके आने लगा मुझको प्यार, कर दिया उसका मैं अपना इंतजार, ये तो है तुझको पता। ए मामा, मैं साथ ಹೊಂಟೆ ನಾ ಎಮ್ಮೆ, ನಾ ಸಾಕ ಹೊಂಟೆ ನಾ ಎಮ್ಮೆ, ಮಾವ ಕೈಯಾಗ ನಿನ್ನಂತ ನಾ ಸಾಕ ಹೊಂಟೆ ನಾ ಎಮ್ಮೆ, ಮಾವ ಕೈಯಾಗ ನಿನ್ನಂತ
ಕರೆ ಕಂಬ ಕೊಡಕ
ಏ ನಾ ಮಾಡೋದ ಬರ್ರಿ.
ಮಾಮ ಮೊನ್ನೆ ಕಬ್ಬನ್ಯಾಗ ಕಳಸಿದ್ದಿ ಗುಮ್ಮೆ ಅಟ ಸಾಬನ್ ಕೆಟ್ಟ
ಏ ಗಪ್ಪ ಗಪ್ಪ.
ಸಮಾಧಾನ ಇರು. ಎದಕ್ಕೆ ಅವಸರ?
ಅರ್ಜೆಂಟ್ ಆಗೈತ್ರಿ,
ಕಸ್ಮಾತ್ ತಿಂಡಿ ಮತ್ತ ಅದಕ್ಕೆ ಅರ್ಜೆಂಟ್ ಆಯ್ತು.
ಕೇಳಿರೇನು?
ಒಂದು ಕಾಯಿಪಲ್ಲೆ ಬೇಕೇನ್ರಿ? ಕಾಯಿಪಲ್ಲೆ, ದುಂಡನ ಬದನಿಕಾಯಿ,
ದೋಸ್ತ
ಬೆಂಡೆಕಾಯಿ, ಬೆಳ್ಳನ ಮೂಲಂಗಿ, ಕೆಂಪನ ಗಜ್ಜರಿನೂ ಐತ್ರಿ. ಯಾರಿಗ್ ಬೇಕು? ಬರ್ರಿ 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 ಬರ್ರಿ.
ನಮ್ ಡೈರೆಕ್ಟ್ ಗಜ್ವಾನೆ
ದೋಸ್ತ
ಗಜ್ ಗಜ್ ಮಾಡಿ ಎದ್ದು ಬಿಡ್ತಾನವ.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್.
ಅಟ್ಟ ಮಾಡು, ಮುಂದೆ ಮಾಡ ಮತ್ತೆ ಯಾಕತ್ತದ ನನಗ.
ಏನು ದೋಸ್ತ ಇದ ಜವಳ
ಆಗ್ಬಿಡ್ತ್ರಿ.
ಮತ್ತೆ ಹಿಂಗವ ನಾವ್
ಹತ್ಲೆ ಈಗ, ಜವಳ ಹತ್ಲೆ ಈಗ ಏನಿದ ಆಟ?
ಏನ್ ಜವಳ ಶಕಿ ಅಂತ ಹೇಳು.
ಯಪ್ಪ, ಏನು ಮಣಿ
ನಂದು ಈಗ ಹಿಂಗ,
ನಮ್ಮದಿಲ್ಲ ನಿನಗೆ ಎಂತ ಸಿಕ್ಕಿ ಇದೆ?
ನಂದು ಬ್ಯಾರನ್ನ ಐತೆ ಅಮ್ಮಮ್ಮ.
ಡೈರೆಕ್ಟ್ ಗಜಮಾನ.
ಏ ನಿಮ್ಮ ಪ್ರಾಣಿ ಡೈರೆಕ್ಟ್ ಹೆಂಗಾಗತ್ತ? ಮೊದಲ ಕಷ್ಟ ಸುಖ ಮಾತಾಡ್ಬೇಕಪ್ಪ. ಆಮೇಲೆ ಎಲ್ಲ ಡೈರೆಕ್ಟ್ ಅದ ಅಂದ್ರ ಈ ಕಡೆ ಹೊಯ್ಕೊಂಡ್ ಕುಂದ್ರಲ್ಲ ಅನ್ನ
ಈಗಿನ ಹುಡುಗರು ಬಾ ಸ್ಪೀಡ ಲೆಕ್ಕ ಗಜಮನ.
ಎಲ್ಲವೂ ಅವ ಎಲ್ಲ ನೋಡ್ತಿಲ್ಲ, ಬರೇ ಗಸ ಮುತ್ತನ್ ಪ್ಯಾನಗಳ. ಹೌದಲ್ಲ?
ಪ್ರಿಯತಮೆ.
ಹೇಳು ಪ್ರಿಯತಮ. ಅವ್ ಬೇಕು ಒಂದ್ ಕತ್ತಿ ಬೇಕೀಗ, ಒಂದ್ ಹುಡುಗಿಯರ ತಳಂಗಿಲ್ಲ ಹೊಡ್ತಕ್ಕ ಕತ್ತಿ ಬೇಕೀಗ ಅವಾಗ. ಯಾರಿಗ್ ಬೇಕು? ಬರ್ರಿ ಬರ್ರಿ ಬರ್ರಿ, ಕಾಯಿಪಲ್ಲೆ ಯಾರಿಗ್ ಬೇಕ?
ಅಲ್ರಿ ಬಯ್ಯಾರ, ನಿಮ್ ಬುಟ್ಟಿ ಹಂಗ ಸೊಂಟದ ಮೇಲೆ ಇಟ್ಕೊಂಡ್ ಹೊಂಟ್ರಿ ಹ್ಯಾಂಗ್ರಿ? ಸ್ವಲ್ಪ ತಗ ತೋರಿಸ್ರಲೆ.
ಮತ್ತೆ ಹೆಂಗ್ ಮಾಡ್ಬೇಕ್ರಿ
ಅಲ್ರಿ ಬಾಯಿಯವ್ರ, ತಲಿ ಮ್ಯಾಲಿನ ಬುಟ್ಟಿ ತಳಗಿಟ್ಟ ಮ್ಯಾಲಿನ ಅರ್ಬಿ ಸರಿಸ್ ತೋರ್ಸಿದ್ರ ನಮ್ಮಂತ ಹರಿಯದ ಹುಡುಗರು ಹುರುಪ್ ಹೆಚ್ಚಾಗಿ ನಾ ಮಾಡ್ತೀನಿ ಮಾಡ್ತಾರ್ರಿ, ನಾ ಮಾಡ್ತೀನಿ ಮಾಡ್ತಾರ.
ಹೇಳ್ರಿ?
ಹೇ ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್ ಹಿಗ್ಗ ಹುವಾ.
ಏ ಬೈ, ಗಾಬ್ರೆ ಬೇಡ, ಬೋಣಿಗೆ ಬೋಣಿಗೆ ಅಂದವ, ಒಟ್ಟ ಗಾಬ್ರೆ ಬೇಡ.
ಏನ್ಲಿ ಅದು ಮಾಡೋದು? ಏನದು? ಹಿಂಗಂದ್ರೆ
ಮತ್ತೆ ಹೆಂಗ್ ತಿಳ್ಕೊಂಡಿ?
ನಾ ಬ್ಯಾರೆ ತಗೊಂಡಿದ್ನೆ.
ನೀ ತಿಳ್ಕೊಂಡು ಬಿಡುವ.
ನೋಡ್ ದೋಸ್ತ, ನಾ ಅರ್ಬಿ ತೆಗೆದು ತೋರಿಸ್ತೀನಿ, ಆದ್ರ ನೀವ್ ಇಕ್ಕಟ್ ನನ್ನ ಪುಟ್ಟಿ ನೋಡಿ ಮತ್ತೆ ಯಾರು ಗಾಬರಿ ಆಗಬಾರ್ದ ನೀವು.
ಗಾಬ್ರಿ ಹಾಕಿವತ್ ನೋಡ್ರಿ, ನಾವು ಎಟ್ಟೆಟ್ ಬುಟ್ಟಿ ನೋಡಿಲ್ಲ, ಎಟ್ಟೆಟ್ಟಿಲ್ಲ. ಇರ್ಲಿ, ತೋರಿಸಿ ನಿಮ್ದೊಂದ್ ಬುಟ್ಟಿ ಬಾಳ ಭರವಸೆ.
ಇವ ಏನು ಪುಟ್ಟಿ ನೋಡಿಲ್ಲಿವ, ದೊಡ್ಡ ಕೆರೆಗೆ ನೋಡ ಮಗ.
ನೋ ವೇ,
ಇವನೆಲ್ಲೇ ನೋಡೇ ನಾನು,
ನೀನು ಎಲ್ಲ ನೋಡಿ ನಾನು
ಇವನೆಲ್ಲೇ ನೋಡೇ ನಾನು.
ತೋರಿಸ್ದೆ ಹಂಗಂದ್ರ.
ತೋರಸ, ಯಾಕೋ ತಡಿ ಹಂಗಾಗಲ್ಲ ನಮಗೂ, ತೋರ್ಸೇ ಬೇಡ.
ಮಾಮ ತೋರಿಸ್ಲೆ.
ಹಂಗ ಮಾಡಲಿ ಬೇಡ, ಮೊದ್ಲ ಬ್ಯಾಚುಲರ್ ಬಾಯ್ಸ್, ಎಲ್ಲೆಲ್ಲ ಎಲ್ಲೆಲ್ಲ ಹೊಕ್ಕಿ ನಾವು ಮತ್ತ ಅಟ್ಟ ಒಂದಿಟ್ಟ ತೆಗೆದು ತೋರಿಸಿ ಬಿಡ.
ತೋರ್ಸ್ ಪಟ್ಟ ತೋರ್ಸ
ಅದ ಅಂತೀನಿ, ಕೈಗೆ ಇಲ್ಲಿಲ್ಲ ಹೊಂಟೈತ ಒಂದು.
ತೋರ್ಸ.
ಬ್ಯಾಡಪ್ಪ, ಸುಮ್ಮ ಯಾಕ ಇಲ್ಲಿ ದಿವಸ ಬರ್ರಿ. ವೈಯಕ್ತಿಕ ವೈಯಕ್ತಿಕ ಎಲ್ಲ ಇಲ್ಲೆಲ್ಲ ಯಾಕೆ ಬೇಕು? ತಗಿಲ್ಲ ಮಾಮ. ಇದು ಪುಟ್ಟಿ ಮ್ಯಾಗಿನ ಅರ್ಬಿ
ಸ್ವಚ್ಛ ಹಂಗ ತೆಗೆದು ತೋರಿಸಿದಂದ್ರ ನೀ ಮಾಡ್ತ ನನ್ಬೇಕು, ಹಂಗ ತೆಗೆದು ತೋರಿಸ್.
ಸತ್ತಗಿತ್ತಿ ಅಲ್ಲ, ಹಗರ್ಕ ಮತ್ತೆ ಸತ್ತಗಿ ತಿನ್ನ ಬೆಳ್ತಾನ ಆಯ್ತು ಮಾಡೋದು. ಬೇಕು ಇವು 80 ವರ್ಷ ಮುದಿಕ್ ಬೇಕು ಈಗ ಅವಾಗ. ತಗದ ನೋಡ ಶಟರ್ ಏನ್ ಹಂಗ್ಯಾಕ
ಏ ಅಂತೂ ಮಾಲ್ ಭಾರಿ ಐತಪ್ಪ. ಮೊದಲು ನಾನ ಮಾಡವ ಮತ್ತೆ
ಏ ನೀ ಏನ್ ಮಾಡ್ತಿಲ್ಲ ಏ ಮಗಣ, ನಾ ಮಾಡ್ಬೇಕ, ಯಾಕಂದ್ರ ಕುರುಬರ ಮನೆಗೆ ಬಾಳ ಚಲೋ ಅತ್ತ, ಅದಕ್ಕ ಫಸ್ಟ್ ನಾನ ಮಾಡ್ತಾನ.
ನಿನ್ನವನ ಏನ್ ಅದು ಮಾಡೋದು?
ಬೋಣಿಗೆನ ಬೈ ಬೋಣಿಗಿ, ನಾ ಒಂದ್ ಸಲ ಬೋಣಿಗೆ ಮಾಡಿಬಿಟ್ನಿ ಅಂದ್ರ ನಿನಗ ಆ ಕಡೆಯಿಂದ ಒಟ್ಟ ಗಿರಾಕಿನ ಕಡಿಮೆ ಆಗಲ್ಲ ನೋಡ, ಹಂಗೈತ್ ನನ್ನ ಅವ.
ಹಾ. ಅಪ್ಪ ಬಲ್ಲಾಟ್ರಿ ಕುಂದ್ರ ಎಟ್ಟಕ್ ಅವಸರ ಅದು, ಸಮಾಧಾನ ಇರ್ರಿ.
ಮತ್ತ ಅವಸರ ಭಾಳ ಐತವ್ರಿಗೆ.
ಎಲ್ಲಾರ್ದು ಆಟ ಐತಿ ಈಗ ಅವಸರ. ಏನಂದಿ ನೀನು ನನ್ನ ಬೋಣಿಗೆ?
ನಾ ಒಂದ್ ಸಲ ಬೋಣಿಗೆ ಮಾಡಿಬಿಟ್ನಿ ಅಂದ್ರ ನಿನಗ ಆ ಕಡೆಯಿಂದ ಒಟ್ಟ ಗಿರಾಕಿನ ಕಡಿಮೆ ಆಗಲ್ಲ, ಹಂಗೈತ್ ನನ್ನ ಹವ.
ಹಾ. ಓ ಅಡ್ಡಿಲ್ ಬಿಡಪ್ಪ ಹವ, ಆದ್ರೂ ಬಾರಿ ಮೇಂಟೈನ್ ಮಾಡಿ ನೀನು.
ಅಲ್ರಿ ಬಾಯವ್ರ, ತಲಿ ಮ್ಯಾಲಿನ ಬುಟ್ಟಿ ತಳಗೆ
ಹೇಳ್ರಿ ಮಾವಾರ.
ಗುಂಡು ಗುಂಡು
ಹಾ.
ಅಲ್ರಿ ಬಾಯವ್ರ, ನಿಮ್ ಬುಟ್ಟ್ಯಾಗ ಬರೀ ಉದ್ದುತನು ಮೂಲಂಗಿ ಗಜ್ರಿ ಸೌತಿಕಾಯಿ ಇವ ತಂದಿರ್ಲ, ಯಾಕ ಗುಂಡನು ಗಾವಾಗಂಗಿಲ್ಲನ?
ಒಣಕಿ ನಮಗೇನ್ ಬೇಕ್ರಿ?
ಒಣಕಿ ನೋಡ್ರಿ, ಏನು ಒಣಕಿ.
ಅದ್ರ ಬಗ್ಗೆ ಹೇಳ್ತೀನಿ ತಡಿ, ಯಾಕೋಸ್ಕರ ಮಾಡ್ತಿ?
ತೋರಿಸ್ರಿ ನಿಟ್ಟ ಅವ್ರಿಗೆ.
ಬಾಯಾಗ್ರಿ ಇಟ್ಕೋ ತಗೊಂಡು.
ಎದಕ್ಕ ನಮೂನಿ ಮಾಡ್ತಿ?
ಅಲ್ಲೇ ನೋಡ್ತಿ.
ಎಲ್ಲ ನೋಡ್ಲಿ, ಅಲ್ಲಿ ನೋಡ್ ನೋಡ್ ಸಾಕಾಗಿ ಇಲ್ಲಿ ಬಂದಿಲ್ಲ ಈಗ.
ಇಲ್ಲಿ ನೋಡು. ಇಲ್ಲಾಕ್ ನೋಡು.
ದೋಸ್ತ, ನಮಗೆ ಎಂತಾದ್ ಬೇಕು? ನಮಗ್ ಬೇಕಾಗಿದ್ದು ಬರೀ ಉದ್ದುದ್ದ ನಾವು. ನೀ ಹೇಳ್ದಂಗ ನಾನು ಮೊದಲು ಗುಂಡಕ್ಕಿನ್ನೆಲ್ಲ ಇಟ್ಕೊಂಡು ಅಡ್ಡಾಡಿದ್ದೆ. ಆದ್ರ ಅವು ಏನದು ಗೊತ್ತೇನು? ಬರೀ ಅತ್ತಾಗ ಸರದ್ನೆ, ಇತ್ತಾಗ ಸರದ್ನೆ, ಮುಂದಕ್ಕೆ ಹೋದ್ನೆ, ಹಿಂದಕ್ಕೆ ಬಂದೆ, ಬರೀ ಹಿಂಗಾತಪ್ಪ. ಮತ್ತ ನೋಡ್ ನೀನು ಅಲ್ಲಿ ಉಳ್ಳಾಡಿ ಇಲ್ಲಿ ಉಳ್ಳಾಡಿ ಮತ್ತ ಬಂದ್ ತೆಗ್ಗಿಗೆ ಬೀಳ್ತದ. ಅದಕ್ಕ ನನ್ನ ಗುಂಡನ ಬ್ಯಾಡ ಅಂತೇಳಿ ಆಗದಿ ಉದ್ದುದ್ದನು ಇಟ್ಕೊಂಡ ಬೆಳಕ.
ಏ, ಕೆಲಸನ ಮಾಡಿದ ಮತ್ತ.
ಅಂತೂ ಮಾಲ್ ಮಸ್ತ್ ಐತ್ರಿ ಸರ್. ಅಂದಂಗ ಬಯರ ನಿಮ್ಮ ಹೆಸರ್ರಿ?
ಅಲ್ಲ, ನಂದು ಆಮೇಲೆ ಹೋಗ್ತೀನಿ. ಮೊದಲು ನಿಮ್ದು ಎಡ್ರಿ ಅದ ಇಲ್ಲಿ ಇಡು ಮೊದಲ.
ನಂದ್ರಿ?
ಕಂಡ್ರ ಕಂಡಿ ನಿಲ್ಲ ನಿನ್ನಂತಲೇ ಇರ್ತೀನಿ.
ಕೇಳಿ ಹಂಗಾರ. ಪಾರ್ವತಿಗೆ ಪತಿಯಾಗಿ ಗಣಪತಿಗೆ ತಂದೆಯಾಗಿ.
ಹಾ ಹಾ,
ತಡಿ ವಾ, ಹಿಂಗ್ಯಾಕ್ ಮಾಡತ್ತಿ?
ನನ್ನ ತಿಂಡ ನಾ ಹಂಗದ.
ಇಳು ಎಮ್ಮಿನ ಗತೆ ಒದ್ದಾಡ ಒದ್ದಾಡತ್ತಿ ಹಂಗ.
ಬಾಯನ ಕೆಸರು ಹೋಗ್ತಾನೆ ಮಗನ.
ಆ
ಆ
ಯಪ್ಪ.
ಪಾರ್ವತಿಗೆ ಪತಿಯಾಗಿ ಗಣಪತಿಗೆ ತಂದೆಯಾಗಿ ಮಹಾಶಿವರಾತ್ರಿ ಎಂದು ಭಯ ಭಕ್ತಿಯಿಂದ ಪೂಜಿಸುವ ಆ ಶಿವನ ಈ ಶಿವರಿ.
ಅಬ್ಬಬ್ಬ
ಹೌದು
ನನ್ನ ಹೆಸರು ಶಿವಾರಿ.
ಅಬ್ಬಬ್ಬ, ಜಡಿಯ ಮೇಲೊಂದು ತೊಡೆಯ ಒಳಗೊಂದು, ನೀವೆಲ್ಲ ಇಟ್ಕೊಳ್ಳೋರ್ ಅಂದಂಗ ಆತ್ ಬಿಡು.
ಅಲ್ಲ ಬಾಯಿ, ಅಂತ ಅದ ಶಿವನ ಇಟ್ಕೊಂಡ ನಂದು ಬಳಿಕ ಈ ಶಿವ ಯಾಕೆ ಇಡಬಾರ್ದು?
ಹಾ
ಪರ್ಸಂಗ್ ಬತ್ತಂದ್ರ ಹೆಗಲ್ ಮೇಲೆ ಒಂದ್ ಇಟ್ಕೊಂಡ ಬಿಡ ಅಂತ.
ಹಾ, ನೀ ಇಟ್ಕೊಳಕ ರೆಡಿ ಅದಿ ಮಗನ. ಅವಸರ ಐತ ನಮ್ಮ ನಿಂದಿಗೆ.
ಬ್ಯಾಚುಲರ್ ಲೈಫ್ ರೀ.
ಓಯ್ಯೋ, ಆತು ಬಿಡು.
ಅಪ್ಪಿ ಅನ್ಬೇಡ, ಅಪ್ಪಿ ಅನ್ಬೇಡ.
ಒಲ್ಲೆದ ನಾ ಆದ್ರೂ ಒಲ್ಲೆ ಹಳೆದರ ಎಟ್ಟು ಸಾರಿ ಬಡಿನೆ ಅಲ್ಲ. ಅಪ್ಪಿ ಅನ್ಬಾರ್ದ ನಿನಗ?
ಅವಿ.
ಅವಂದು ಈಗ ದ್ವಾರದಾಗೈತಿ ವಯಸ್ಸು. ಮತ್ತೆಲ್ಲರೂ ಹವರ್ಬೇಡ್ರಿ ನೀವು. ದೋಸ್ತ, ನಿನ್ನ ಹೆಸರೇನ?
ನನ್ನ ಹೆಸರ ಕೇಳಂಗ, ನಂದಿ ಬಸವನಿಗೆ ಗುರುವಾಗಿ ಶ್ರಾವಣ ಮಾಸದ ಮನೆ ಮನೆಯಲ್ಲಿ ಭಯಭಕ್ತಿಯಿಂದ ಪೂಜೆ ಪುನಸ್ಕಾರ ಮಾಡಿಸಿಕೊಳ್ಳುವ ಆ ವರಶಂಕರನ ಈ ಶಂಕರಿ.
ಹಾ, ಹೇಳ. ಹಾ,
ನನ್ನ ಹೆಸರ ಶಂಕರ್ಯಾರಿ. ಅಂದಂಗ ನಿಮ್ಮ ಹೆಸರು ಈ ಬಾಯವ್ರ?
ಅರ್ಧರ ಹಾಕಿಲ್ಲ ಕುಂತ ಯಾಕೆ ಹವರ್ಸ್ತ ನಮ್ಮನ್ನ?
ಕಣ್ಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರು? ಆಹಾ, ಚಂಡ ಪಂಡ. ಆಹಾ.
ಅಲ್ಲೇ ನೋಡ್ತಿ. ಎಲ್ಲಿ ನೋಡುದು?
ತಡಿ, ಅವನ ಕೇಳೋಣ. ಎಲ್ಲಿ ನೋಡ್ಬೇಕಪ್ಪ?
ಎಲ್ಲಿ ನೋಡ್?
ಎಲ್ಲಿ?
ಎಲ್ಲಿ ನೋಡ್?
ಎಲ್ಲ
ಇಲ್ಲಿ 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 ಇಲ್ಲಿ.
ಇಲ್ಲಿ ನೋಡಾಕ ಏನು ಉಳದೈತೆ?
ಹಾ.
ಜಗತ್ತದ ಬೋರ್ನಾಗ ನೀರು ಬಂದು ಎಲ್ಲರ ಹಾಸಿ ಬರ್ಬೇಕಂದ್ರ ಹಂಗ ನೀ ಆಗಿ ನಿಂದ ನಾ ಎಲ್ಲಿ ನೋಡ್ಬೇಕ ಮಾಮ?
ಏ ಏ ಏ ಏ ಏನ್ ಮಾತಾಡಕತ್ತಿ? ಏನ್ ಮಾತಾಡಕತ್ತಿ
ಅಲ್ಲಪ್ಪ, ನಿನ್ನ ನಾ ನೋಡುದಿಲ್ಲ. ಈಗೇನಂದಿ? ಹೆಸರು ಹೇಳ್ಬೇಕಲ್ಲ, ನಿನ್ನ ಹೆಸರು ಶಿವ, ಇವನ ಹೆಸರು ಶಂಕರ. ಮತ್ ನಂದು ಹೇಳ್ತೀನಿ ಕೇಳಲ್ಲ.
ಹೇಳವ.
ದಿಟ್ಟವಾದ ಅರಣ್ಯದ ಇಲ್ಲಿ ಎಲ್ಲರೂ ಗುಡ್ಡ ಸುತ್ತಿ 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 ಬೇಸತ್ತು ಬರುವಾಗ ಅವರ ಮನಸ್ಸಿಗೆ ಸಿಗುವುದೇ ಶಾಂತಿ.
ಹ್ಮ್
ಕಂಗಾಲದರ ಬಾಳಿಗೆ ಸಂಗಾತಿಯಾಗಿ ಬರಬೇಕೆಂದು ನಿಂತವಳೇ ಈ ಶಾಂತಿ.
ಹಾ ಹಲೋ.
ಅರ್ಥ ಅರ್ಥ ಶಾಂತಬಾಯಿ, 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 ಶಾಂತಬಾಯಿ.
ಅಂತೂ
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಇದ ಪಿಂಡ್ರ ಮಗಟನ ಹೆಸರು ಅಲ್ಲ, ನೀ ಅಲ್ಲ ಅವ
ಸೂರ್ಯಚಂದ್ರರೇ.
ಅಂತೂ
ನೋಡಪ್ಪ, ನನ್ನ ಹೆಸರು ಶಾಂತ ಅಂತ ಹೇಳಿ.
ಹಾ
ಆದ್ರೂ ಮುಂದೆ ಅಂತಂದ್ರೆ ಎಲ್ಲರೂ ಪ್ರೀತಿಯಿಂದ ಶಾಂತಿ ಶಾಂತಿ.
ವಾವ್. ಹಾ
ಇದಕ್ಕೆಲ್ಲ ಕುದುರೆ ಜಡ ಬರ್ತಾಗ.
ಕುದುರೆ ಚಡ್ಡ ಅಲ್ರಿ ಇದು.
ಶಾಂತಿ ಶಾಂತಿ
ಇದೊಂಥರ ಮೂಡ್ರಿ, ಕುದುರೆ ಚಡ್ಡ ಮೂಡು ಮೂಡು.
ಅದನ್ನ ಇಲ್ಲ ಮಾಡೋದೇನು?
ಅಂತೂ ಬ್ರಹ್ಮ ವಿಷ್ಣು ಮಹೇಶ್ವರ ಸೇರಿದಂಗ ಆತು ಬಿಡು. ಇದ ಹುರುಪನ್ಯಾಗ ಏನಾರ ಗಜಮ ಗಜಮ
ಏನ್ ಮಾಮ? ನೋ ಗಸಮ, ಓನ್ಲಿ ಬಸನ.
ಹಾ ಯಪ್ಪ, ಶ್ರಾವಣ ಮಗದ ಬಾಳ ದಿವಸ, ಶ್ರಾವಣ ಮುಗಿದ ಬಾಳ ದಿವಸ ಬಿಟ್ಟು ನಾವು.
ಏ ಹಂಗ ಹಾಡಾಟ
ಅಲ್ಲಲ್ಲ, ತಡಿ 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 ತಡಿ.
ಅಂತೂ
ಗಜಮ ಅಂದ್ರೇನು?
ಗಜ ಅಂದ್ರ
ಗಜ ಗಜ ಮಾಡಿ ಅಂತ ಬಿಡುದು.
ತಪ್ಪು ತಿಳ್ಕೊಂಡಿರಿ.
ಮತ್ತೇನ ಮತ್ತೇನು?
ಇಲ್ಲೇ ನೀವು ತಪ್ಪು ತಿಳ್ಕೊಂಡಿದ್ದು. ಅದ್ರ ಅರ್ಥ ನಾ ಹೇಳ್ತೀನಿ ಕೇಳೀಗ. ಎಲ್ಲಾರು ಶಾಂತಿ ಹೇಳ್ತೀನಿ ತಡಿ. ಶಾಂತಿ ಕಾಪಾಡು. ನೀನು ವಾಂತಿ ಮಾಡಬೇಡ ಹಿಂಗ ಸರಿ.
ಏಯ್ ಏನ್ ಮಾಡ್ತಿ? ಇಂಥ ಪಡಗ ಎಟ್ ನೋಡಿಲ್ಲ ನಾವು.
ಅರ್ಥ ಹೇಳ್ತೀನಿ, ಗಜಮ ಅರ್ಥ ಹೇಳ್ತೀನಿ ತಡ್ಕೋ.
ಹೇಳಿ ಹೇಳಿ.
ಗ ಅಂದ್ರೆ ಗಜಪತಿ, ಜ ಅಂದ್ರೆ ಜಲಪತಿ, ಲಾಸ್ಟಿಗೆ ಮಾ ಬರುತ್ತಲ್ಲ ಮಾರುತೇಶ್ವರ.
ಹಾ
ಇಷ್ಟೇ ಈ ಗಜಮಾದ ಸಾರಾಂಶ.
ಯಪ್ಪೋ,
ಇದನ್ನ ಅನ್ಲಾರ್ಕ.
ಎಷ್ಟು ಹೇಳಿ ನನ್ನ ದೊಡ್ಡ ಭಾಷಣ ಮುಗಿಸುತ್ತೇನೆ. ಜೈ ಜೈ ಕರ್ನಾಟಕ ಮಾತೆ, ಜೈ ಗಜಮಾಕಿ.
ಹೊಡಿಪ್ಪ ಚಪ್ಪಲ್ ಕೊಡ್ರಿ ಎಲ್ಲರೂ.
ಏ 18ರ ಹುಡುಗಿ ಬಂದಾಳ ಹದಕ,
ಮಸ್ತ್.
ಬೇಡದಿ ಬಾಳ.
ಕೊಡತನಂದಾಳ ಪ್ರೀತಿಯ ಪದಕ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಗೆಳತಿ ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ. ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತ ನೀ ಹೆಂಗ ಇರತಿ,
ಎಲ್ಲ ಬರಲಿ.
ಜೀವನ ಹೆಂಗ ಕಳಿತಿ?
ಹೆಂಗ?
ನರಿ ಅನ್ನು, ನರಿ ಅನ್ನು, ನರಿ ಅನ್ನು,
ತಡಿ. ಏನ?
ನರಿ ಅನ್ನು, ನರಿ ಅನ್ನು, ನರಿ ಅನ್ನು.
ಆ? ಹರಿ. ನರಿ.
ಹುಚ್ಕೊಂಡಿ ಅನ್ನ ಅಂದ್ಗಳ ಅಂದ್ ಬಿಡುದನ.
ಅಯ್ಯ ಶಾಲಿ ಗಂಡಿ, ನಾನು ಒಂದು ಅಲ್ಪ ಸಂಜೆ ಬಿಡುವಲ್ಲ.
1 2 3 4.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು
ಎಂತ ಮಗಳ ಹಡದು ಯಪ್ಪ ನನ್ನ ಬಾಳೆಕ.
ಕಳೋದು ನಿಮ್ಮ ಅವನು ಪೂರಾ ಮಾನ ಕಳೆದೆ.
ಈಗ ಬಂದೇನಪ್ಪ ಬೋಡ್ಸಿಕೆ.
ಅಲ್ಲ ತಂಗಿ,
ನೋಡಪ್ಪ ಪಿಂಡ್ರಿಕೆ,
ಅಲ್ಲ ಮಗಳ ತಂಗಿ ಶಾಂತಕ್ಕ, ನಿನ್ನ ಅವನ ಕಾಯಿಪಲ್ಲೆ ಮಾಡ್ಕೊಂಡ್ ಬರ್ತನಂತೇಳಿ ಬಂದ ಈ ಹಣ್ಣು ನಾಯಿ ಅಂತ ಹಡ್ಸಿಕೊಂಡ್ರ ಕೈಯಾಗ ನಿನ್ ಬುಟ್ಟಿ ಕೊಟ್ಟು ನಿಂತಿಯಲ್ಲ, ನಿನಗೇನ್ ಬುದ್ಧಿಗಿದ್ದ ಐತಿಲ್ವಾ, ಬುದ್ಧಿಗಿದ್ದ ಐತಿಲ್ಲ ಅಂತೀನಿ.
ನಮ್ಮ ಅಪ್ಪನ ಬಗ್ಗೆ. ಯಪ್ಪ, ತಪ್ಪು ತಿಳ್ಕೊಬೇಡಪ್ಪ, ನೀ ತಪ್ಪು ತಿಳ್ಕೊಬೇಡ.
ಮತ್ ಹೆಂಗ್ ತಿಳ್ಕೊಲಿ ನಿನ್ನ ಅವನ? ಈ ಹಡ್ಸಿಗಂಡ್ರ ಒಬ್ರ ಆಗನ ಒಬ್ರು ತಂಗಿ ಹೆಂಗ್ ಮಾಡ್ತಾರ ಹೇಳ.
ಓ ಅಲ್ಲ, ಮುರಿದು ಕೈಯ ಕೊಟ್ಟಿರೋ ಹೊಯ್ಕೊತಕ್ಕಿ.
ಎತ್ತ ಏ ತಂಗಿ,
ಕೊಳಚಿ ಹಳೆ ಕೊಳಚಿ.
ಏ ನೀನ್ ಅವ್ನು ನೋಡಿಲ್ಲ ಹಿಂಗ ಇವ್ರು ಹೆಂಗಂತ ಹೇಳ ತಂಗಿ, ಎತ್ತೆತ್ತೆ ನೋಡ್ತಾರ ಒತ್ತೊತ್ತೆ ಬಿಡ್ತಾರ, ಎತ್ತೆತ್ತೆ ನೋಡ್ತಾರ ಒತ್ತೊತ್ತೆ ಬಿಡ್ತಾರ.
ಆ ಹೇಳಪ್ಪ, ಹೆಂಗ?
ಮತ್ತ ಹೆಂಗ್ ತಿಳ್ಕೊಲ್ವಾ?
ಯಪ್ಪ, ಯಾಕೆ ಅಪಾರ್ಥ ಮಾಡ್ಕೋತೀವಿ? ನಾ ಹೇಳ್ತೀನಿ ತಿಳ್ಕೊ. ಒಂದು ಮುಂಜಾನಿಂದ ಓಣಿ ತಿರ್ಗಾಕತ್ತಿದ್ನೆ, ಒಟ್ಟ ವ್ಯಾಪಾರನ ಆಗಿದ್ದಿಲ್ಲ ನಂದು. ಅಷ್ಟ್ರಾಗ ಇವ್ರು ಸಿಕ್ಕರು. ಯಪ್ಪ, ಇವ್ರು ಏನಂದ್ರು ಗೊತ್ತನು? ಹುಡುಗಿ, ಏ ಹುಡುಗಿ, ಯಾಕಟ್ಟು ತ್ರಾಸ ಮಾಡ್ಕೋತೀವಿ, ಬಾ.
ಏನಂದ್ರ ಏನಂದ್ರಿವ?
ಒಟ್ಟು ನಿನಗೇನು?
20.
ಏ ಸುಮಾರು ಕುಂದ್ರ ಹೆಣ ಎತ್ಲಿ. ಒಟ್ಟು ನಿನಗೇನು? ಒಬ್ರು ಮಾಡ್ಬೇಕಲ್ಲ, ಒಬ್ರು ಯಾಕೋ, ನಾವಿಬ್ರದೀವಿ.
ನಿಂದೊಂದ್ಸಲ ಮಾಡಿ ಕಳಿಸ್ತೇವೆ ಬಾ ಅಂದ್ರು. ಬೋಣಿಗೆ ಬೋಣಿಗೆ ವ್ಯಾಪಾರ ಮಾಡಿ
ಎಲ್ಲ ಸುಳ್ಳ, ಎಲ್ಲ ಸುಳ್ಳು.
ತಂಗಿ ತಂಗಿ ಮಾಡಿಬಿಟ್ರ ಈಗ?
ಎಲ್ಲಿ ಕೇಳ್ತೀಯಪ್ಪ?
ಅಲ್ಲಿ ಮಾಡಿ, ಅಲ್ಲಿ ತಂಗಿ ಮಾಡ್ಯಾರ ಇಲ್ಲ?
ಹೇಳ್ತೀನಿ ಕೇಳಿಲ್ಲ. ಎಂಥ ಚಂದ ಅಪ್ಪ, ಹೇಳ್ತೀನಿ ತಡಿ.
ಅಲ್ಲೋ ನಿನ್ನ ಅವನ. ಹಾ, ಹೇಳಿ ಅವ್ರು ಹೇಳಿ.
ಎಂಥ ಚಂದ ಪುಟ್ಟಿ ಮ್ಯಾಗಿನ ಅರಬಿ ಎತ್ತಿ ಕೈಯೇ ಕಾಯಿಪಲ್ಲೆ ಹಿಡ್ಕೊಂಡು ಒತ್ತಿ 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 ಕಾಯಿಪಲ್ಲೆ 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 ಒತ್ತಿ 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 ಇನ್ನೇನು ಮಾಡದ ಕಣ್ಣು ಇದ್ರು ಅಷ್ಟು ಗಟ್ಟಿ ನಾವು ನೀವು ಬಂದು ಬಿಟ್ಟಿ.
ಹೌದಾ? ಹೌದಾ ತಂಗಿ?
ಇಲ್ಲ ಅಂದಿದ್ರೆ ಇವ್ರು ಮಾಡಿ ನನ್ನ ಕೈಯಾಗ ನಂದು ಕೊಟ್ಟು ಬಿಟ್ಟಿದ್ರ, ಖಾಲಿ ಪುಟ್ಟಿ ಕೊಟ್ಟು ಹೋಗ್ತಿದ್ರು.
ಹೌದಾ ತಂಗಿ? ಹೌದಾ ತಂಗಿ?
ಹ್ಞೂ ಯಪ್ಪ,
ಈಗ ಮಾಡಿಬಿಟ್ರ ತಂಗಿ?
ಈ ಕೆಲಸ ಆಗಿಲ್ಲ, ಅರ್ಧ ಆಗೈತಿ.
ಬಾಂದ್ಯಲ್ಪ ಆಟ
ಹಂಗಾರ ಒಟ್ಟ ಯಾವ ಮಗ ಮಾಡ್ಯಾನ ನೋಡ್ರಿ, ತೋರ್ಸನ್ ತಂಗಿ ನಮಗ.
ಮಾಡ್ಬೇಕು ನೋಡದ. ಬಾಂದ್ಯಲ್ಪ ಶಿವಪೂಜೆ ಕಡ್ಡಿ ಬಿಟ್ಟಂಗ.
ಯಾವ ಮಾಡ್ಯಾನ ಏನೋ ಒಟ್ಟು ಅರ್ಧ ಮಾಡ್ಯಾನ ಆಟ. ಅಷ್ಟ ಅಷ್ಟ ಗೊತ್ತು ನನಗ.
ನಿನಗ್ ಗೊತ್ತಿಲ್ದಂಗ ಮಾಡ್ಯಾರ ತಂಗಿ.
ಹಂಗ ಮಾಡ್ಯಾರ ಅವ್ರು.
ಓ ಯಪ್ಪನ ಅಡ್ಡಿ, ನಾನು ತಗೊಂಡ್ ನಾನು ಚಲೋ ಆತ್ ಬಾರ್ವಾ ತಂಗಿ.
ಅಯ್ಯ, ಏನ್ ಕಾಕ? ಏನ ಅನ್ನ ಕಾಕ? ಗುಳಿಗೆ? ಯಾವ ಗುಳಿಗೆ?
ಏ ತಂಗಿ, ಏ
ಇದೆ
ಬರೀ ಅಂತವ ನೋಡು.
ತಂಗಿ, ಆಯ್ತು ಬಾರ್ವಾ, ಟೈಮ್ ಭಾಳ ಆತು.
ಹಾಪ. ಹ್ಮ್.
ಮತ್ ನಂದ ಅರ್ಜೆಂಟ್ ಕೆಲಸ ಅಂತ ಹೋಗುನ್ ಬಾರ್ವಾ ಮನೆ.
ಚೇರ್ಮನ್
ಎಲ್ಲಿ ಮಾಡಿ ಮನಿ?
ಆ ಬ್ಯಾ ಬಿಡು.
ಬರೇ ಚೂಜಿ ಮ್ಯಾಗ ಹುಟ್ಟಿದೆ, ಚೂಜಿ ಮ್ಯಾಗ.
ನೀನ ದಪ್ಪ ಮೇಲೆ ಹುಟ್ಟಿ ನೀನ್, ಅದಕ್ಕೆ ಹೆಂಗ್ ಮಾಡಕತ್ತೀನಿ ನೀನು?
ಏ ತಂಗಿ, ಇಲ್ಲಿ ಕೇಳ. ಏ ಇವ್ರು,
ಜರ್ಸಿ ಆಕಳಿದ್ದಂಗ ಹೈ,
ಯಾರ್ ನೀನ? ಅಂದ್ರೆ ಮನುಷ್ಯರ ಹುಟ್ಟಿನಿ.
ಏ ತಂಗಿ, ಇವ್ರ ಜೋಡಿ ಗುದ್ದಾಡ್ಬೇಡಿಯವ್ವ.
ಹ್ಮ್.
ಮೊದ್ಲು ಗಜಮಾನ ಮಂದಿ ಅದ. ನಾವ್ ಹೋಗುನ್ ಬಾಯವ ಇಲ್ಲ.
ನೋಡಿ.
ಹಾ,
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ನಿಮ್ಮ ಅಪ್ಪ ಸರಿ ಗೊತ್ತಾಗತ್ ನೋಡು, ನಾವು ಗಸ್ಮಾ ಅನ್ನೋದು.
ನಿಜ ನೀ ಹಂಗ ಮಾಡ್ತಿ ಅಲ್ಲ?
ನಾ ಹೋಗಿ ಬಿಡುನ್ ಬಾಯವಿಲ್ಲ.
ನೀ ರಿಯಲ್ ಹಂಗ ಮಾಡ್ತಿ? ಮತ್ತೆ ಏನ್ ಸಲ ಆಗ್ತಿಲ್ಲ ಅದನ್ನ? ಮತ್ತೆ ಹಂಗ ಹಾಕಿದ್ರೆ ಹಂಗ ತಿಳ್ಕೊತೀನಿ.
ಜರ್ಸಿ ಆಕಳಿದ್ದಂಗ ಹೈ.
ಬಾ ಬಾರವ ತಂಗಿ, ಹೋಗುನ್ ಬಾ.
ಸೇಮ್ ಹಂಗದ ನೋಡ್ಲ ನೀನು.
ತಂಗಿ, ಹೋಗುನ್ ಬಾರವ, ಮನಿ ಹೋಗುನ್ ಬಾರವ.
ಏನಪ್ಪ, ಹೋಗೋಣಂತಿ ಶಂಕರ.
ಹಾ, ಹೋಗುನ್ ಬಾ ಬಾ.
ಮಿಶ್ರತಳಿ, ಮಿಶ್ರತಳಿ ಭಾಷಾ ಹೈ,
ನಿಮ್ಮ ಅಲ್ಲ, ಒಂದ್ ಕೆಲಸ ಮಾಡಿ ಮಡದಾಗ ಕೂತು ಬಿಡ್ಲಿ.
ನಮಗ
ಮೈಯಾಗ ಅಜ್ಜ ಬಂದಾನ ಅಜ್ಜ ಬಂದ ಅಂತ ಹೇಳ್ಕೊಂತ ತಿರ್ಗಾಡಿ ಬರ್ತೀನಿ ಊರ್ ತುಂಬ.
ನಮ್ಮ ಮಾಸ್ತರ 15 ದಿನ
ಆಕಿ ಆಕಿ
ಯಾಕೆ ಮಾಡ್ತಿಲ್ಲ ನಿನ್ನ ಅವನ?
ನಮಗ ಹೊಂತಿನ ಚಟ ಐತಿ, ಒಂಥರ ಮಾಡೋ ಚಟ ಐತಿ ಆಗಾಗ.
ಕೇಳ, ಇಕ್ಕಟ್ಟಿನ ಕೈ ಸಿಕ್ಕಿ ಅವ ಹಿಂಗ ಹಾಕ್ತೀನಿ ನೋಡ.
ಮಿಶ್ರತಳಿ ಭಾಷಾ ಹೈ.
ತಂಗಿ, ಇದೇ ಟೈಪ್ ಕಳೆಯಬೇಕಂತ ಮಾಡಿ ಬಾರೋ ನೀನ್. ಅವ್ನ ಮನಿಗೆ ಹೋಗುನ್ ಬಾ.
ಬರ್ತಿದ್ದಿಲ್ಲ, ಯಾಕೋಸ್ಕರ ಮಾಡ್ತಿದ್ದಿ?
ನಾ ಹೋಗುನ್ ಬಾ ಅರ್ಜೆಂಟ್.
ಬರ್ತೀರನ್ರಿ, ಬರ್ತೀರನ್ರಿ?
ಎದಕ್ಕ?
ಚೇರ್ಮನ್
ಕುಟ್ಟಾಕ ಕುಟ್ಟಾಕ.
ನಾ ಓನ್ಲಿ ಬೀಸಾಕ್ ಬರಕಿನ ಎಲ್ಲ ಕುಟ್ಟನ ಯಪ್ಪ, ಕುಟ್ಟು ಕುಟ್ಟು ಕುಟ್ಟ ಹಿಂಗಾಗಿನ್ನ.
ಎಲ್ಲಿ ಮಾಡಿ ಮನಿ?
ಆ ನಿಮ್ಮ ಅಮ್ಮನ್ ತುಗ್ರಿನಾಗ
ಬಾ ಬೇ ಯವ್ವ.
ಬಾಗ್ಲೆ ಕಡೆ.
ತಂಗಿ, ಬಾ ಯವ್ವ.
ಉತ್ತರ ದಿಕ್ಕಿಗೆ ಮಾಮ,
ಏ ಗೆಳತಿ, ಏ ಗೆಳತಿ, ಪ್ರೀತಿಯನ್ನು ಬಾವಿಗೆ ಹಾರಿದ್ರು ಚಂದ,
ಏ ಬಾ ಬಾ ಇಲ್ಲ.
ನನ್ ಲಂಗ
ಪ್ರೀತಿಯನ್ನು ಬಾವಿ ಹೋಗು ನಾವು ನಟ್ಟಿ ಅದೇನ ಬಂದಾಗ ಏನ ಕಾಣ್ಲಿಲ್ಲತ್ತ.
ಕಣ್ಣಾಗ ಏನ್ ಇಟ್ಕೊಂಡು ನಿನ್ ಕಣ್ಣ ಕಾಣ್ತಾವಿಲ್ಲ?
ಕಮಿಟಿಯರ್ 10,000 ಒಂದ್ ದಂಡ ಕೊಡ್ಬೇಕ, ಹತ್ತು ಬಿಡಾಳ
ಎದಕ್ಕ ಕಂಪ್ಯೂಟರ್ ನಿಂಗ ಕೊಡೋಕೆ 20,000 ರೂಪಾಯಿ ಮುಂಜಾನೆ ಲಂಗ ತಗೋದ ನಂದವ.
ನೆನಸಿನಿ.
ಹಾ,
ಏ ಗೆಳತಿ, ಪ್ರೀತಿಯನ್ನು ಬಾವಿಗೆ ಹಾರಿದ್ರು ಚಂದ, ಪ್ರೀತಿಯನ್ನು ಹಗ್ಗ ಕೂರ್ಲ ಹಾಕೊಂಡ್ರು ಚಂದ, ಪ್ರೀತಿಯನ್ನು ಬಾವಿಗೆ ಹಾರಿದ್ರು ಚಂದ, ಪ್ರೀತಿಯನ್ನು ಹಗ್ಗ ಕೂರ್ಲ ಹಾಕೊಂಡ್ರು ಚಂದ.
ಹೆಚ್ಚು ಕಡಿಮೆ ಏನ್ರ
ಒಂದ ಮಾತೊಳಗೆ ಹೇಳ್ಬೇಕಂದ್ರ ಪ್ರೀತಿ ಒಳಗ ಇದ್ರು ಚಂದ, ಸತ್ರು ಚಂದ.
ಪ್ರೀತಿ ಚಂದ, ಸತ್ರು ಚಂದ.
ಗುಬ್ಬಿ ಗೂಡಿದ್ದಂಗ ಗುಡಿಸಲ ನಂದ.
ಗುಡಿಸಲು ನಂದ ಮನವನ ಬಾಗಿಲು ನೀ ನೋಡು ಬಂದ ನನ್ನ ಗುಡಿಸಲು ಚಂದ ಬಲ್ಲೆಯನ್ನು ನೀಡಿ ಬಗೆಗಾಡ ಬಂದ ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ ಬಲ್ಲೆಯನ್ನು ನೀಡಿ ಬಗೆಗಾಡ ಬಂದ.
ಹೋಗ್ಲೇ ಮಗಣ ಸೆಟ್ಟಿ ಹೋಗ, ಮಗಳ ಕರ್ಕೊಂಡ್ ಹೋದಲ್ಲ, ನಿನಗ ನಿನ್ನ ಮಗಳಿಗೆ ಹೆಂಗ ಪಾಠ ಕಲಿಸ್ಬೇಕು ಅನ್ನೋದು ಮುಂದಿನ ಸನ್ನಿವೇಶ ಕಲಿಸ್ತನು. ಶಂಕರ ಬರ್ಲ್ಯಾ, ಟಾಟಾ.
ಟಾಟಾ, ಬಾಯ್ ಬಾಯ್.